ನೀವಿಲ್ಲಿ ನೋಡ್ತಾ ಇರುವಂತದ್ದೊಂದು ಸುಧಾರಿತ wood chipper. ಇಲ್ಲಿ ನೀವು ನೋಡಬಹುದು ತೆಂಗಿನ ಸಿಪ್ಪೆ ಎಷ್ಟು ಚೆನ್ನಾಗಿ ಹುಡಿಯಾಗಿ ಬಂದಿದೆ. ಇದರಲ್ಲಿ ತೆಂಗಿನ ಸಿಪ್ಪೆ ಹಾಕಿ, ಅಡಿಕೆ ಸಿಪ್ಪೆ ಹಾಕಿ, ಅಡಿಕೆ ಗರಿ, ತೆಂಗಿನ ಗರಿ ಮುಂತಾದ ಯಾವುದೇ ಕೃಷಿ ತ್ಯಾಜ್ಯಗಳನ್ನು ನೀವು ಇದರಲ್ಲಿ ಹಾಕಿ ಇಷ್ಟು ಚೆನ್ನಾಗಿ ಹುಡಿಯಾಗಿ ಬರ್ತದೆ. ನಮಸ್ತೆ, ನಾನಿವತ್ತು ಸುಳ್ಯದ Aparna Steel Industries ಮಾಲೀಕರಾದ ಅನಿಲ್ ಕೇಶವ್ ಅವರ ಜೊತೆಗಿದ್ದೇನೆ. ಅವರು ಈ ಮೆಷಿನ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಹೇಳ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ಇದೀಗ ಇದರ ವಿಶೇಷತೆ ಅಂತ ಹೇಳಿದ್ರೆ, ಮಾಮೂಲಿಯಾಗಿ ನಮಗೆ ಸುಮಾರು ಈ ತರದ wood chipper ಅನ್ನು ನೋಡಿದ್ದೇವೆ ನಾವು, ಆದ್ರೆ ಇದರಲ್ಲಿ ತುಂಬಾ ಚೆನ್ನಾಗಿ ಹುಡಿಯಾಗ್ತಾ ಹುಡಿಯಾಗಿ ಬರ್ತದೆ. ಇದೇ ವಿಶೇಷತೆ. ಆದ್ರೆ ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ನಮ್ಗೆ ಹೇಳ್ತೀರಾ?
ಓಕೆ, ಈಗ ನಮ್ಮ ಮೆಷಿನಲ್ಲಿ ನಿಮಗೆ ತೆಂಗಿನ ಗರಿ, ತೆಂಗಿನ ಈ ಸಿಪ್ಪೆ, ಇವನ ಗರಟೆ ಇದ್ದ ತೆಂಗಿನ ಸಿಪ್ಪೆ ಸಹ ಹುಡಿ ಆಗ್ತದೆ.
ಓ ಸರಿ.
ಆ್ಯಂಡ್ ಅಡಿಕೆ ಸೋಗೆ, ಮತ್ತೆ ನಿಮಗೆ ಈ ಪಾಮ್ ಗರಿ, ಹಾಗಿತ್ತ ಯಾವುದೇ ಈಗ ನಿಮ್ಮ ಕೃಷಿಯಲ್ಲಿ ತ್ಯಾಜ್ಯ ಅಂತ ಸಿಗ್ತದೆ ಎಲ್ಲವೂ ನಿಮಗೆ ಇದರಲ್ಲಿ ಹುಡಿಯಾಗಿ ಸಿಗ್ತದೆ. ಈವನ್ ನಿಮಗೆ ಈ ಕೊಕ್ಕೋ ಪ್ರೂನಿಂಗ್ ಮಾಡುವ ಸಿಕ್ಕುವ ಸಣ್ಣ ಸಣ್ಣ ಗೆಲ್ಲುಗಳು ಅಥವಾ ಯಾವುದೇ ಈ ಒಂದು ಸೊಪ್ಪು ಹೀಗಿತ್ತದ ಯಾವುದೇ ಇದ್ರೂ ಸಹ ನಿಮಗೆ ಇದರಲ್ಲಿ ಹಾಕಿದ್ರೆ ಹುಡಿಯಾಗಿ ಸಿಗ್ತದೆ.
ಹಾ ಸರಿ. ಈ ರೀತಿ ಹುಡಿಯಾಗಿ ಸಿಕ್ಕುದ್ರ ಅಡ್ವಾಂಟೇಜ್ ಅಂತ ಹೇಳಿ ಎಲ್ಲಾ ಕೃಷಿಕರಿಗೆ ಕೂಡ ಗೊತ್ತಿದೆ. ಇದು ಆದಷ್ಟು ಬೇಗ ಡಿಕಂಪೋಸ್ ಆಗ್ತದೆ.
ಡಿಕಂಪೋಸ್ ಆಗುತ್ತೆ
ನಾವು ಯಾವುದೇ ಕೃಷಿಗಳಿಗೆ ಅಡಿಕೆ ಆಗಿರ್ಬೋದು, ತೆಂಗು, ಕಾಳುಮೆಣಸು ಯಾವುದರ ಬುಡಕ್ಕೆ ಹಾಕಿದ್ರೆ ಅದು ನಮ್ಗೆ ಒಳ್ಳೆಯ ತೇವಾಂಶ ಹಿಡಿದಿಟ್ಟುಕೊಳ್ಳಿಕ್ಕೆ ತುಂಬಾ ಸಹಕಾರಿ ಆಗ್ತದೆ.
ಅಂಶತೆ. ಹೌದು,
ಹಾಗಾಗಿ ಈ ರೀತಿ ನಾವು ಹುಡಿ ಮಾಡಿಟ್ರೆ ಡಿಕಂಪೋಸ್ ಕೂಡ ಬೇಗ ಆಗಿ ಗೊಬ್ಬರ ಚೆನ್ನಾಗಿ ಆಗ್ತದೆ.
ಕರೆಕ್ಟ್.
ಈಗ ಇದರಲ್ಲಿ ಬೇರೆ ಬೇರೆ ಮಾಡೆಲ್ ಉಂಟಾ ಅಥವಾ ಒಂದೇ ರೀತಿ?
ಹಾ, ಇದರಲ್ಲಿ ಬೇಸಿಕ್ ಆಗಿ ಎರಡು ಮಾಡೆಲ್ಸ್ ಇದೆ, ಅಸ್ತ್ರ ಮಿನಿ ಅಂಡ್ ಅಸ್ತ್ರ ಜಂಬೋ ಅಂತ. ಈಗ ಅಸ್ತ್ರ ಮಿನಿ ಅಂದ್ರೆ ನಿಮಗೆ ಈಗ ನಮ್ಮದ್ರಲ್ಲಿ ಇದಕ್ಕಿಂತ ಸಣ್ಣ ಇರ್ತದೆ. ಇದೀಗ ಆಕ್ಚುಲಿ ಅಸ್ತ್ರ ಜಂಬೋ ಮೆಷಿನ್.
ಓ ಸರಿ.
ಸೊ ನಿಮಗೆ ಈಗ ಸಣ್ಣ ತೋಟದವರಿಗೆಲ್ಲ ಅಸ್ತ್ರ ಮಿನಿ ಯೂಸ್ ಮಾಡ್ಬೋದು. ಅದರಲ್ಲಿ ಸಹ ಹಾಗೆ ನಿಮಗೆ ಅಸ್ತ್ರ ಮಿನಿ ಅಂತ ಹೇಳಿದ ಕೂಡಲೇ ಈ ಮಡಲು ಎಲ್ಲ ಈಗ ನಾನು ಯಾವುದೆಲ್ಲ ಹೇಳಿದೆ ಹುಡಿ ಆಗ್ತದೆ, ಎಲ್ಲ ಅದರಲ್ಲೂ ಹುಡಿ ಆಗ್ತದೆ.
ಎಲ್ಲವೂ ಹುಡಿ ಆಗ್ತದೆ. ಸರಿ
ಬಟ್ ಅದರಲ್ಲಿ ಕ್ವಾಂಟಿಟಿ ಕಡಿಮೆ.
ಸರಿ.
ಫಾರ್ ಎಕ್ಸಾಂಪಲ್ ಇದರಲ್ಲಿ ಒಂದು ಗಂಟೆ, ಈ ಜಂಬೋದಲ್ಲಿ ಒಂದು ಗಂಟೆ ನೀವು ರನ್ ಮಾಡುದು, ಅದರಲ್ಲಿ ಎರಡು ಗಂಟೆ ಬೇಕಾಗ್ತದೆ.
ಸರಿ.
ಸೊ ಹುಡಿಯಾಗುವ ಕ್ವಾಲಿಟಿ ಎಲ್ಲ ಸೇಮ್ ಇರ್ತದೆ ನಿಮಗೆ.
ಸರಿ.
ಇವನ್ ಈಗ ನಮ್ಮ ಎರಡು ಮಿಷಿನ್ ಅಲ್ಲಿ ಸಹ ನಿಮಗೆ ಈಗ ಜಾಮ್ ಆಗುದಾಗ್ಲಿ ಅಥವಾ ಈಗ ನಿಮಗೆ
ಹುಡಿ ಆಗದೆ ಬರುದು.
ಆ ರೀತಿ ಎಲ್ಲ ಏನಿಲ್ಲ, ಎಲ್ಲ ಹುಡಿ ಆಗ್ತದೆ ನಿಮಗೆ.
ಸರಿ ಸರಿ.
ಈಗ ಈ ತೆಂಗಿನಕಾಯಿ ಸಿಪ್ಪೆ ನೀವೇ ನೋಡಿರ್ತೀರಿ ಇಲ್ಲಿ.
ಹೌದು, ಅತಿ ಎಷ್ಟು ಚಂದ ಹುಡಿಯಾಗಿದೆ ಅಂತ ಹೇಳಿದ್ರೆ ಇನ್ನು ಇದರಲ್ಲಿ ಎಂತ ಕೆಲಸ ಇಲ್ಲ, ಫುಲ್ ಹುಡಿ ಹುಡಿಯಾಗಿ ಬಂದಿದೆ ನೋಡಿ. ಇದೀಗ ಚಂಡಿ ಇರುವಂತ,
ಹಾ, ಇದು ಈಗ ಇವರಲ್ಲಿ ಈಗ ಚಂಡಿ ಇದ್ದ ತೆಂಗಿನ ಗರಿಯನ್ನು ಹಾಕಿದ್ದು ನಾವು.
ಹೌದು, ತೆಂಗಿನ, ಹೌದು ಹೌದು.
ಅದು ಸಹ ಹಾಗೆ, ಇದು ಜಸ್ಟ್ ನನ್ನ ಪ್ರಕಾರ ಒಂದು ಒಂದು ತಿಂಗಳು ಚಿಲ್ಲರೆ ಚಂಡಿ ಆದ ಸಿಪ್ಪೆ ಕಾಣ್ತದೆ.
ಸರಿ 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 ಸರಿ.
ಇದೀಗ ಇದರಲ್ಲಿ ಕರೆಂಟ್ ಮಾಡೆಲ್, ಡೀಸೆಲ್ ಇಂಜಿನ್ ಹಾಗೆ ಏನಾದರೂ ವ್ಯತ್ಯಾಸ ಉಂಟಾ?
ಹಾ ಹೌದು, ವ್ಯತ್ಯಾಸ ಅಂದ್ರೆ ನಿಮಗೆ ಈಗ ಅದೇ ಅಸ್ತ್ರ ಮಿನಿಯಲ್ಲಿ ಮೊದಲನೇದು ಬರೋದು ನಿಮಗೆ ಮೂರು H P single phase or ಮೂರು ಎಚ್ ಪಿ ತ್ರೀ ಫೇಸ್. ನಿಮಗೆ ಯಾವ ಪವರ್ ಸಪ್ಲೈ ಇದೆ ಕರೆಂಟ್ ಮೋಟರ್ ನಾವು ಅದು ಮಾಡಿ ಕೊಡ್ತೇವೆ.
ಸರಿ
ಇವನ್ ನಿಮಗೆ ಅಸ್ತ್ರ ಮಿನಿಯಲ್ಲಿ ಡೀಸೆಲ್ ಇಂಜಿನ್ ಬೇಕು ಅಂತ ಆದ್ರೆ ನಾವು ಅದಕ್ಕೆ ನಿಮಗೆ ನಾವು ಡೀಸೆಲ್ ಇಂಜಿನ್ ಫಿಟ್ ಮಾಡಿ ಕೊಡ್ತೇವೆ. ಆ್ಯಂಡ್ ಇವನ್ ಈಗ ಅಸ್ತ್ರ ಜಂಬೋದಲ್ಲಿ ಸಹ ಹಾಗೆ ನಿಮಗೆ ಕರೆಂಟ್ ಇದು ಮಾಡಲ್ ಬೇರೆ ಇದೆ, ಡೀಸೆಲ್ ಇದು ಬೇರೆ ಇದೆ.
ಸರಿ.
ಈಗ ನಿಮಗೆ ಅಸ್ತ್ರ ಜಂಬೋದಲ್ಲಿ ನಾವು ಐದು H P three phase motor ಹಾಕಿ ಕೊಡುವಂಥದ್ದು. ಇವನ್ ನಿಮಗೆ ಈಗ ಜಂಬೋದಲ್ಲಿ ಇದರಲ್ಲಿ ಐದು ಎಚ್ ಪಿ ಡೀಸೆಲ್ ಇಂಜಿನ್ ಹಾಕಿ ಕೊಡ್ತೇವೆ ನಾವು ಅದರಲ್ಲಿ.
ಓಕೆ, ಸರಿ.
ಬನ್ನಿ ವೀಕ್ಷಕರೇ, ಇವರು ಶ್ಯಾಮ್ ಸುಂದರ್ ಭಟ್ ಬಟ್ಟೆ ಅಡ್ಕ, ಇವರು ನಮ್ಮ ಪ್ರಥಮ ಖರೀದಿದಾರರಾಗಿದ್ದಾರೆ. ಇವರ ಅಭಿಪ್ರಾಯವನ್ನು ಕೇಳೋಣ.
ನಮಸ್ತೆ.
ಹಾಂ
ನೀವೀಗ ಇದನ್ನು ಸ್ವಲ್ಪ ಸಮಯದಿಂದ ಉಪಯೋಗ ಮಾಡ್ತಾ ಇದ್ದೀರಿ, ನಿಮ್ಗೆ ಹೇಗೆ ಅನಿಸ್ತಾ ಇದೆ, ಹೇಗೆ ಕೆಲಸ ಆಗ್ತಾ ಉಂಟು ನಿಮ್ಗೆ ಇದು?
ಹೌದು. ಕೆಲಸ ಇದರಲ್ಲಿ ಭಾರಿ ಬೇಗ ಆಗ್ತಾ ಉಂಟು. ಮಾ ಪಾಮು ಮಡಲು ತುಂಬ ಉಂಟು ನಮ್ಮಲ್ಲಿ. ಆಮೇಲೆ ತೆಂಗಿನ ಮರ ಮಡಲು, ಅಡಿಕೆ ಸೋಗೆ ಹಾಳೆ, ಅದಕ್ಕೆ ಅಡಿಕೆ ಸಿಪ್ಪೆ, ತೆಂಗಿನಕಾಯಿ ಸಿಪ್ಪೆ, ಮತ್ತು ಗೋಟು ತೆಂಗಿನಕಾಯಿ ಸಿಪ್ಪೆ, ಅದು ಎಲ್ಲ ಹುಡಿ ಆಗ್ತದೆ. ಆಮೇಲೆ ಗೇರು ಮರ ಪ್ರೂನಿಂಗ್ ಗೆಲ್ಲು, ಆಮೇಲೆ ಕೊಕ್ಕದ ಗೆಲ್ಲು, ಮತ್ತು ನಮ್ಮ ಬೇಲಿ ಗ್ಲಿಸಿಡಿಯಾ ಎಲ್ಲ ಕೂಡ ಹುಡಿ ಆಗುತ್ತದೆ, ಚೆನ್ನಾಗಿ ಹುಡಿ ಆಗ್ತದೆ. ಕಂಪೋಸ್ಟ್ ಮಾಡಲಿಕ್ಕೆ ಹೇಳಿದಂಥ ಇದು ಅಷ್ಟು ಚೆನ್ನಾಗಿ ಹುಡಿ ಆಗುತ್ತದೆ ಇದರಲ್ಲಿ.
ಈಗ ಕೃಷಿಕರು ಹೆಚ್ಚಾಗಿ ಕಂಪೋಸ್ಟ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು, ಹೆಚ್ಚಾಗಿ ಮಾಡ್ತಾ ಇದ್ದಾರೆ.
ಕೃಷಿಗೆ ಕಂಪೋಸ್ಟ್ ಮಾಡಿದ್ರೆ ತುಂಬಾ ಉತ್ತಮ.
ಹೌದು, ಬಾ ತುಂಬ ಭಾರಿ ಉತ್ತಮ, ಭಾರಿ ಫಸಲು ಬರ್ಬೋದು. ಯಾಕಂದರೆ ಕಂಪೋಸ್ಟಿಗೆ ಮಾಡುವ ಕಡಿಮೆ, ಕಂಪೋಸ್ಟ್ ಆಗಲಿಕ್ಕೆ ಗರಿಗಳು ಮತ್ತು ಕಾಯಿ ಸಿಪ್ಪೆ ಕಂಪೋಸ್ಟ್ ಆಗೋದು ಲೇಟೇ ಆಗೋದು. ಈ ಹುಡಿ ಚೆನ್ನಾಗಿ ಆದರೆ ಮಾತ್ರ ಕಂಪೋಸ್ಟ್ ಆಗೋದು.
ಇದೀಗ ನೀವು ಕೆಲವು ಸಮಯದಿಂದ ಇದರ ಉಪಯೋಗ ಮಾಡ್ತಾ ಇದ್ದೀರಿ, ಇದರಲ್ಲಿ ಏನಾದ್ರೂ ತೊಂದರೆ ಬಂದದ್ದಿದೆಯಾ?
ಇಲ್ಲ, ತೊಂದರೆ ಏನಿಲ್ಲ. ಜಾಮ್ ಆಗೋದಾಗಲಿ ಅಥವಾ ಬೇರೆ ಇಡೀ ಇಡೀ ಸಿಪ್ಪೆ ಬರೋದು ಎಂಥದ್ದು ಇಲ್ಲ. ಫಸ್ಟ್ ಕ್ಲಾಸ್ ಹುಡಿ ಆಗುತ್ತೆ. ಈ ಬಾಕಿ ನಮ್ಮ ಮಿಷನ್ ನೋಡಿದ್ರೆ ಭಾರಿ ಅನುಕೂಲ ಇದು.
ಸರ್ವಿಸ್ ಕಂಪೇರ್ ಮಾಡಿದ್ರೆ ನಿಮ್ಗೆ ಹೇಗೆ ಅನಿಸಿದೆ, ಇವರ ಸರ್ವಿಸ್ ಹೇಗಿರ್ಬೋದು?
ಇದೇ ಇದೇ ಬೆಸ್ಟ್, ಇದೇ ಇದೇ ಒಳ್ಳೆಯದು, ಇದೇ ಒಳ್ಳೆಯದು. ಮತ್ತು ಕೃಷಿಕರಿಗೆ ಬೇಕಾದ ರೀತಿಯಲ್ಲಿ ಅವರು ತಯಾರು ಮಾಡಿ ಕೊಡ್ತಾರೆ. ನಾಲ್ಕು ಮಾಡೆಲ್ ಇರುವ ಕಾರಣ ಯಾರಿಗೂ ತೊಂದರೆ ಆಗೋದಿಲ್ಲ.
ಇದೀಗ ಮೆಷಿನ್ ನಮ್ಗೆ ಬೇರೆ ಬೇರೆ ಜಾಗದಲ್ಲಿ ಬೇಕಾಗ್ತದೆ, ಇದನ್ನು ತಗೊಂಡು ಹೋಗುವ
ಬೇಕಾದ ಹೌದು. ಇದು ಜೀಪಲ್ಲಿ, ಓಮಿನಿಯಲ್ಲಿ, ಆಮೇಲೆ ಟೆಂಪೋ ರಿಕ್ಷಾಲ್ಲಿ ಕೊಂಡೋಗ್ಲಿಕ್ಕೆ ಆಗ್ತದೆ. ರೋಡು ಅನ್ಲೋಡಿಗೆಲ್ಲ ಸುಲಭ ಆಗ್ತದೆ. ಆಮೇಲೆ ನಮ್ಮ ಈಗ ತೋಟದಲ್ಲಿ ಅಂದರೆ ಎತ್ತರದ ಜಾಗ ಇರ್ತಲ್ಲ ಕೆಲವು ಕಡೆ, ಅಲ್ಲಿಗೆ ಈಗ ಜಾಕ ಸಿಸ್ಟಮ್ ವ್ಯವಸ್ಥೆ ಮಾಡಿ ಆಗಿದೆ. ಲೆವೆಲ್ ಮಾಡಿ ಇಂಜಿನ್ ಸ್ಟಾರ್ಟ್ ಮಾಡುವಾಗೆ.
ಇದರ ವಿಶೇಷತೆ, ಇದು ಹೇಗೆ ನಮ್ಗೆ ಕೆಲಸ ಮಾಡ್ತದೆ ಅಂತ ಹೇಳಿ ನೀವು ಈ ವಿಡಿಯೋದಲ್ಲಿ ನೋಡಿದ್ದೀರಿ. ಇದರ ದರದ ಬಗ್ಗೆ ಬೇರೆ ಏನಾದ್ರೂ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಿದ್ರೆ, ಮಾಹಿತಿ ಬೇಕಿದ್ರೆ ನೀವು ಡೈರೆಕ್ಟ್ ಆಗಿ ಇವರನ್ನೇ ಕಾಂಟ್ಯಾಕ್ಟ್ ಆಗ್ಬೋದು. ವಿಡಿಯೋದಲ್ಲಿ ನಾನು ಇದರ ದರದ ಬಗ್ಗೆ ಹಾಕುದಿಲ್ಲ, ಯಾಕಂತ ಹೇಳಿದ್ರೆ ತುಂಬಾ ಮಾಡೆಲ್ ಇದೆ, ಮತ್ತೆ ಒಂದೊಂದು ಜಾಗದ ಬೇರೆ ಬೇರೆ ಪ್ರದೇಶದಿಂದ ಕೃಷಿಕರು ಫೋನ್ ಮಾಡ್ತಾರೆ. ಈಗ ಒಬ್ಬೊಬ್ಬರಿಗೆ ಒಂದೊಂದು ರೇಟ್ ಅಂತ ಹೇಳಿ ಅಲ್ಲ, ಹೆಚ್ಚಿನ ಮಾಹಿತಿ ಬೇಕಿದ್ರೆ ನೀವು ಅವರನ್ನೇ ಕಾಂಟ್ಯಾಕ್ಟ್ ಆಗುದು ಒಳ್ಳೇದು. ಯಾಕಂತ ಹೇಳಿದ್ರೆ ಇದು ವಿಡಿಯೋ ತುಂಬಾ ಟೈಮ್ ರನ್ ಆಗ್ತಾ ಇರ್ತದೆ, ಕೆಲವು ತಿಂಗಳು ಕೆಲವು ವರ್ಷಗಳ ಕಾಲ ರನ್ ಆಗ್ತಾ ಇರ್ತದೆ. ಇದರಲ್ಲಿ ಗುಣಮಟ್ಟದಲ್ಲಿ ಏನಾದ್ರೂ ವ್ಯತ್ಯಾಸ ಆಗ್ಬೋದು, ಇದರ ಮಾಡೆಲ್ನಲ್ಲಿ ಬೇರೆ ಬೇರೆ ಚೇಂಜಸ್ ಆಗುವ ಚಾನ್ಸಸ್ ಇದೆ. ಹಾಗಾಗಿ ತೊಂದರೆ ಆಗುದು ಬೇಡ ಅಂತ ಹೇಳಿ ನನ್ನ ಅಭಿಪ್ರಾಯ.
ನನ್ನ ಅಭಿಪ್ರಾಯದಲ್ಲಿ ಕೃಷಿಕರಿಗೆ ಈ ಮೆಷಿನ್ ಖಂಡಿತವಾಗಿ ಉಪಯೋಗ ಆಗಲಿದೆ. ಒಂದು ಉತ್ತಮ ಕ್ವಾಲಿಟಿ, ಒಂದು ಉತ್ತಮ ಬಿಲ್ಡ್ ಕ್ವಾಲಿಟಿ ಇದೆ, ಉತ್ತಮ ಔಟ್ಪುಟ್ ಇದೆ, ಚಂದ ಇದೆ, ನೀಟ್ ಅಂಡ್ ಸ್ಟಡಿ ಅಂತ ಹೇಳ್ಬೋದಲ್ಲ, ಕ್ಲೀನ್ ಇದೆ. ಹಾಗಾಗಿ ಖಂಡಿತವಾಗಿ ಕೃಷಿಕರಿಗೆ ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.